ಡ್ರಿಪ್ ಲೈನ್ ಮಾಡಿದ್ರೆ ಗಿಡಗಳೆಲ್ಲ ಬೆಳೆದಿರ್ತವೆ.
ಹಾ
ಅವಾಗ ಅದನ್ನ ರಿಪೇರಿ ಮಾಡೋದು ತುಂಬಾ ಕಷ್ಟ. ಕೆಲವೊಂದು ಅಡಿಕೆ ಗಿಡಕ್ಕೆ ಹೋಗಲ್ಲ, ಅದೆಲ್ಲ ತುಂಬಾ ಸಮಸ್ಯೆ.
ಹ್ಮ್ ಹ್ಮ್
ಆಮೇಲೆ ಸಂಪೂರ್ಣ ಬೇರು ನೆನೆಯಲ್ಲ. ಆಮೇಲೆ ನಾವು ಹ್ಮ್ ಹ್ಮ್ ನನ್ನ ತೆಂಗಿನ ಮರ ಕೊಡಕ್ಕೆ ಹೋಗಲ್ಲ, ಅಲ್ಲಿ ಹೀಟ್ ಇರುತ್ತೆ, ಇಲ್ಲಿ ಕೂಲ್ ಇರುತ್ತೆ.
ಈ ಒಂದ್ ತೆಂಗಿನ ಮರಕ್ಕೂ ಈ ಒಂದ್ ಅಡಿಕೆಗೂ ಎಷ್ಟ್ ಡಿಸ್ಟೆನ್ಸ್ ಐತಿ ಇದು ಮಧ್ಯ? ಹಾ
ಆಮೇಲೆ ಜಾಸ್ತಿ ನೀರು ಹೊಡೆಯಲ್ಲ, ಎಷ್ಟು ಬೇಕು ತೇವಾಂಶನ ಅಷ್ಟು ಕಾಪಾಡ್ತೀನಿ.
ಹಾ
ಆಮೇಲೆ ತೆಂಗಿನ ಇಳುವರಿನೂ ತುಂಬಾ ಇದೆ, ನೂರ ಎಂಬತ್ತು ನೂರ ತೊಂಬತ್ತು ಇಳುವರಿ ಇದೆ. ಒಳ್ಳೆ ಕಾಯಿ ವೆಯ್ಟ್ ಇರ್ತವೆ, ಕಾಯಿ ಕೂಡ.
ಆತ್ಮೀಯರೇ ನಮಸ್ಕಾರ. ಸೊ ಇವ್ರು ಯಾರು ಅಂತ ಬಹುಶಃ ನೀವು ವಿಡಿಯೋದಲ್ಲಿ ನೋಡಿರ್ತೀರಾ. ಸೊ ರೇಣುಕಾ ಪ್ರಶಾಂತ್ ಅಂತ ಅಡ್ಡ ಹೆಸರು ಚಿಟ್ಟಿ ಅಂತ ಕರೀತಾರೆ ಅಣ್ಣಾರ್ನವ್ರನ್ನ. ಇವರ ಒಂದು ವಿಡಿಯೋನ ಮುಂಚೆ ಒಂದು ಮನೆ ಒಂದು ವಿಡಿಯೋನ ಮಾಡಿದ್ದೆ. ಸೊ ಅವರೇ ಹೇಳಿದ್ರು ಸಾಕಷ್ಟು ಆ ಒಂದು ಸಾವಯವ ಕೃಷಿಯನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆ ಒಂದು ವಿಚಾರಕ್ಕೆ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಇವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ, ನೀರಿನ ಒಂದು ನಿರ್ವಹಣೆಯನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ, ಕಂಪ್ಲೀಟ್ ಈ ವಿಡಿಯೋವನ್ನ ನೋಡಿ ನಿಮಗೆ ಅರ್ಥ ಆಗ್ತದೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಸಾಕಷ್ಟು ವಿಚಾರ ಬಾರಿ ದಿನಗಳ ನಂತರ ಸಿಕ್ಕಿದ್ದೀರಾ.
ನಮಗೂ ಟೈಮ್ ಇರಲಿಲ್ಲ, ನಿಮಗೂ ಟೈಮ್ ಇರಲಿಲ್ಲ. ಹ್ಮ್
ಈಗ ಏನಂತಂದ್ರೆ ಸುಳ್ಳು ಹೇಳೋರು ಜಾಸ್ತಿ ಆಗ್ಬಿಟ್ಟವ್ರು ಇತ್ತೀಚಿನ ದಿನಗಳಲ್ಲಿ.
ಹೌದು, ನಿಜ ನಿಜ ನಿಜ.
ಪ್ರಾಕ್ಟಿಕಲ್ ಈಗ ನಾನು ಒಬ್ಬ ರೈತ, ನೀವು ಒಬ್ರು ರೈತರು.
ಹೌದು ಹೌದು
ಅದನ್ನ ಸಿಂಪ್ಲಿಫೈ ಆಗಿ ಯಾವ ರೀತಿ ಈಗ ಒಂದು ಸ್ಪ್ರಿಂಕ್ಲರ್ ಹಾಕಿದೀರಾ, ಇದರಿಂದ ಏನು ಬೆನಿಫಿಟ್ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ರಿ.
ಹೌದು ಸರ್. ಇದು ಹೆಂಗೆ ಅಂತಂದ್ರೆ, ಸ್ಪ್ರಿಂಕ್ಲರ್ ಹಾಕಿರೋದ್ರಿಂದ ಜನಗಳಿಗೆ ಮಾಹಿತಿ ಹೆಂಗಿರುತ್ತೆ ಅಂದ್ರೆ, ಈ ಡ್ರಿಪ್ ಲೈನ್ ಮಾಡ್ತಾರೆ ಎಲ್ಲರೂ.
ಹ್ಮ್ ಹಾ ಹಾ ಹಾ
ಡ್ರಿಪ್ ಲೈನ್ ಮಾಡಿದ್ರೆ ಗಿಡಗಳೆಲ್ಲ ಬೆಳೆದಿರ್ತವೆ.
ಹಾ
ಅವಾಗ ಅದನ್ನ ರಿಪೇರಿ ಮಾಡೋದು ತುಂಬಾ ಕಷ್ಟ. ಕೆಲವೊಂದು ಅಡಿಕೆ ಗಿಡಕ್ಕೆ ಹೋಗಲ್ಲ, ಅದೆಲ್ಲ ತುಂಬಾ ಸಮಸ್ಯೆ.
ಹ್ಮ್ ಹ್ಮ್
ಆಮೇಲೆ ಸಂಪೂರ್ಣ ಬೇರು ನೆನೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಹಾಕಿರೋ ಕಸ ಕಡ್ಡಿ ಎಲ್ಲ ಇದಕ್ಕೆ ತುಂಬಿರ್ತೀವಲ್ಲ, ಅದು ಯಾವುದು ಕೂಡ ನೆನೆದು ಅದು ಎರೆಹುಳಗಾಗ್ಲಿ ಯಾವ ಥರ ಆಹಾರದ ಒಂದು ಪದ್ಧತಿ ಸಿಕ್ಕಲ್ಲ.
ಹ್ಮ್ ಹ್ಮ್
ಇದರಿಂದ ಏನ್ ಲಾಭ ಸಿಗುತ್ತೆ ಅಂದ್ರೆ, ನಾವು ರಿಪೇರಿ ಮಾಡೋದ್ಕಿಂತ ನಮ್ಮ ಮಕ್ಕಳು ಕೂಡ ಬಂದು ರಿಪೇರಿ ಮಾಡ್ಬೋದು.
ಹ್ಮ್
ಯಾವ್ದಾದ್ರು ಒಂದು ಯಾವ್ದಾದ್ರು ಒಂದು ಕಟ್ಕೊಂಡೈತೆ ಅಂದ್ರೆ ಅದನ್ನ ಬಿಚ್ಚಿ ರೆಡಿ ಮಾಡ್ಬೋದು ಒಂದಷ್ಟೇ.
ಹ್ಮ್
ದೂರದಿಂದಲೇ ಅದು ನಮಗೆ ಕಾಣಿಸ್ತಾ ಬರುತ್ತೆ.
ಹ್ಮ್
ಅದೊಂದು ಚಂದ ಇದರಲ್ಲಿ. ಆಮೇಲೆ ತೇವಾಂಶವನ್ನ ನಾವು ಅರ್ಧ ಗಂಟೆ ಕಾಲು ಗಂಟೆ ಎಷ್ಟು ಬೇಕು ತೇವಾಂಶ ಅಷ್ಟು ಕೊಟ್ಟು ಆಫ್ ಮಾಡ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿರಂತರ ಹನಿ ನೀರಾವರಿ ಆದ್ರೆ ನಿರಂತರ ನಾವು ಎನಿ ಟೈಮ್ ಮೋಟ್ರನ್ನ ಜಾಸ್ತಿ ದಿನ ಓಡಿಸಿದ್ರೆ ಮಾತ್ರ ಬಡ್ಡೆಲ್ ಮಾತ್ರ ಸ್ವಲ್ಪ ಇಷ್ಟಾರು ನೆನೆಯುತ್ತೆ ಅಷ್ಟೇ.
ಹ್ಮ್
ಸುತ್ತ ಎಲ್ಲ ಫುಲ್ ಹಾಗೆ ಇರುತ್ತೆ, ಭೂಮಿ ಒಣಭೂಮಿ ತರ ಇರುತ್ತೆ, ಎಲ್ಲಾ ಬೇರುಗಳು ಒಣಗಿರ್ತವೆ, ಮಧ್ಯದಲ್ಲಿ ಮಾತ್ರ ನೀರು ತಗೊಳುತ್ತೆ.
ಹ್ಮ್
ಇದರಿಂದ ಅನುಕೂಲ ಏನು ಅಂದ್ರೆ ಎಲ್ಲಾ ತ್ಯಾಜ್ಯಗಳೆಲ್ಲ ನೆನಿತವೆ, ಆಮೇಲೆ ಎರೆಹುಳಿಗೆ ಆಹಾರಕ್ಕೆ ಸ್ಮೂತ್ ಆಗುತ್ತೆ, ಶೀತಾಂಶವನ್ನ ಕಾಪಾಡುತ್ತೆ.
ಹ್ಮ್ ಈಗ ಒಂದು ತೆಂಗಿನ ಮರದಿಂದ ಇನ್ನೊಂದು ತೆಂಗಿನ ಮರಕ್ಕೆ ಎಷ್ಟು ಡಿಸ್ಟೆನ್ಸ್ ಐತಿ ಇದು?
ಡಿಸ್ಟೆನ್ಸ್ ಅಂದ್ರೆ ನಮ್ದು ಇಪ್ಪತ್ತೊಂಬತ್ತು ಇಪ್ಪತ್ತೆಂಟರಿಂದ ಮೂವತ್ತಡಿ ಇದೆ ತೆಂಗಿನ ಮರ ಟು ತೆಂಗಿನ ಮರ.
ಮಧ್ಯೆ ಅಡಿಕೆ ಎರಡ್ ಲೈನ್ ಐತೆ.
ಎರಡ್ ಲೈನ್ ಮಾಡಿ ಇದಕ್ಕೆ ಆ ಕಡೆ ಈ ಕಡೆ ದಿಂಡ್ ಕೊಟ್ಟಿದ್ದೀನಿ.
ಹಾ ಹಾ ಈ ಈಗ ಒಂದು ಈಗ ಒಂದ್ ಇದನ್ ಮಾಡೋಣ.
ದಿಂಡ್ ಕೊಟ್ಬಿಟ್ಟು ಹ್ಮ್
ಈ ಒಂದ್ ತೆಂಗಿನ ಮರಕ್ಕೂ ಈ ಒಂದ್ ಅಡಿಕೆಗೂ ಎಷ್ಟ್ ಡಿಸ್ಟೆನ್ಸ್ ಐತಿ ಇದು ಮಧ್ಯ?
ಹ್ಮ್ ಹ್ಮ್ ನನ್ನ ಅವರೇಜ್ ಹೆಂಗೆ ಅಂತಂದ್ರೆ, ಎರಡರು ಸೇರಿ ಸೆಂಟ್ರಲ್ ಇಟ್ಟಿದ್ದು, ಸೆಂಟ್ರಲ್ ರೋಟ್ ಹೋಗಕ್ಕೆ ಅಂತಲೇ ಇಟ್ಟೆ.
ಹ್ಮ್
ನೆಕ್ಸ್ಟ್ ಏನ್ ಮಾಡಿದೆ, ಬೇಡ ಬೇರುಗಳು ಹರಿಯೋದೇ ಬೇಡ ಇದನ್ನ, ಇದಕ್ಕೆ ಮೇಲೆ ಪೈಪ್ ಹಾಕ್ಬಿಟ್ಟು ಜೆಟ್ಟನ್ ಮಾಡ್ಬಿಟ್ಟು ಇಲ್ಲಿರೋ ಕಸನೆಲ್ಲ ಇದಕ್ಕೆ ತುಂಬ್ತಾ ಬಂದ್ಬಿಡೋಣ, ಇಲ್ಲೇ ಎರೆಹುಳಿ ತೊಟ್ಟಿ ಆಗ್ಬಿಡ್ಲಿ, ನಾವು ಸಪ್ರೇಟ್ ತೊಟ್ಟಿ ಮಾಡ್ಕೊಂಬಂದು ಇಲ್ಲಿಗೆ ಹಾಕಂತ ಅವಶ್ಯಕತೆ ಇರಬಾರ್ದು.
ಹ್ಮ್ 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 ಹ್ಮ್
ಅಷ್ಟೆಲ್ಲ ಮಾಡೋಷ್ಟು ನಮ್ಗೆ ಪೇಷನ್ಸ್ ಇರಲ್ಲ.
ಈಗ ಇದು ಎರೆಹುಳ ಬರೀ ಅಡಿಕೆಗೆ ಮಾತ್ರ ಆಗುತ್ತೆ, ತೆಂಗಿಗೆ?
ಆ ಈ ತೆಂಗಿನ ತುದಿ ಬೇರೆ ಇಲ್ಲಿ ಇದ್ದೇ ಇರುತ್ತಲ್ವ ಸರ್, ತೆಂಗಿಗೆ ನಾವು ಹುಡಿಕೊಂಡು ಹೋಗಿ ಕೊಡೋದೇ ಬೇಡ, ಅದು ತುಂಬಾ ದೊಡ್ಡದೊಂದು ಮರ, ಅದು ಹುಡಿಕೊಂಡ್ ತಿನ್ನತ್ತೆ ಹಂಗೆ.
ಹ್ಮ್ ಅದಕ್ಕೆ ಯಾರಾದ್ರೂ ಸೈಂಟಿಸ್ಟ್ ಎಲ್ಲೂ ಇಲ್ಲ, ರೈತನ ಮೈಂಡ್.
ಆಮೇಲೆ ನೀರನ್ನ ನಾನು ತೆಂಗಿನ ಮರ ಕೊಡಕ್ಕೆ ಹೋಗಲ್ಲ, ಅಲ್ಲಿ ಹೀಟ್ ಇರುತ್ತೆ, ಇಲ್ಲಿ ಕೂಲ್ ಇರುತ್ತೆ.
ಹಾ
ಆಮೇಲೆ ಜಾಸ್ತಿ ನೀರು ಹೊಡೆಯಲ್ಲ, ಎಷ್ಟು ಬೇಕು ತೇವಾಂಶನ ಅಷ್ಟು ಕಾಪಾಡ್ತೀನಿ.
ಹಾ
ಆಮೇಲೆ ತೆಂಗಿನ ಇಳುವರಿನೂ ತುಂಬಾ ಇದೆ, ನೂರ ಎಂಬತ್ತು ನೂರ ತೊಂಬತ್ತು ಇಳುವರಿ ಇದೆ. ಒಳ್ಳೆ ಕಾಯಿ ವೆಯ್ಟ್ ಇರ್ತವೆ, ಕಾಯಿ ಸಖತ್ ವೆಯ್ಟ್ ಬರುತ್ತೆ. ಆಮೇಲೆ ಅಡಿಕೆಗೂ ಅಷ್ಟೇ, ನಾನು ಏನು ಯಾವ ಗೊಬ್ಬರನೂ ಹಾಕಲ್ಲ, ಜೀವಾಮೃತ ಮಾಡ್ತೀನಿ, ತಂದು ಈ ತೊಟ್ಟಿ ಒಳಗಡೆಗೆ ಇದ್ರೊಳಗೆ ಕಸದ ಒಳಗಡೆಗೆ ಬಿಡ್ತಾ ಬರ್ತೀನಿ.
ಈಗ ಎರಡು ತೆಂಗಿನ ಮರದ ಮಧ್ಯ ಒಂದು ತೆಂಗಿನ ಮರದಿಂದ ಒಂದು ಅಡಿಕೆಗೆ ಬಹುಶಃ ಒಂದು ಹತ್ತು ಅಡಿ ಇರ್ಬೋದಾ ಡಿಸ್ಟೆನ್ಸ್?
ಹ್ಮ್ ಹಾ ಇರ್ಬ ಇದೆ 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 ಇದೆ
ಆ ಅಡಿಕೆಯಿಂದ ಆ ಅಡಿಕೆಗೆ ಮಧ್ಯ ಎಂಟು ಅಡಿ ಆಯ್ತಾ?
ಹಾ ಇದೆ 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 ಏಳು ಚಿಲ್ಲರೆ ಎಂಟಿದೆ. ಹಾ ಇದೆ ಇದೆ.
ಎಂಟಾಯ್ತಾ? ಆಲ್ಮೋಸ್ಟ್ ಆ ಅಡಿಕೆಯಿಂದ ಮತ್ತೆ ಅದಕ್ಕೆ ಅಂದ್ರೆ ಹತ್ತು, ಅಲ್ಲಿ ಟೋಟಲ್ ಇಪ್ಪತ್ತೆಂಟು ಅಡಿ ಆಯ್ತು.
ನನ್ನ ಸಂಪೂರ್ಣ ಮಾಹಿತಿ ಇದೆ. ಆಮೇಲೆ ನನ್ನ ಪ್ರಕಾರ ಅಡಿಕೆನ ಇನ್ನ ನೀವು ಹತ್ರ ಮಾಡಿದ್ರು ತಪ್ಪೇನಿಲ್ಲ, ಯಾಕಂದ್ರೆ ಇಲ್ಲಿ ಉಕ್ಕೆ ಹೊಡೆಯಲ್ಲ ನೋಡ್ರಿ.
ಹ್ಮ್ ಹ್ಮ್
ತೆಂಗಿನ ಯಾವತ್ತೇ ನೀವು ಅಡಿಕೆ ಕಟ್ಟೋದಾದ್ರು ತೆಂಗಿನಿಂದ ಒಳಕ್ಕೆ ಕಟ್ಟಿರಿ, ತೆಂಗಿನ ಹತ್ರಕ್ಕೆ ಹೋಗ್ಬೇಡಿ, ಗರಿಯಿಂದ ಗರಿ ಬೀಳೋ ಲೆವೆಲ್ಗೆ ಹೋಗ್ಬೇಡ್ರಿ, ನೆರಳು ಸಿಗುತ್ತೆ. ಸೆಂಟ್ರಲ್ಲಿ ಫುಲ್ ಬಿಸಿಲಿರುತ್ತೆ, ಸೆಂಟ್ರಿಗೆ ಅಡಿಕೆ ಕಟ್ಟಿ ನೀವು.
ಹ್ಮ್ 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 ಹ್ಮ್
ಇಲ್ಲಿ ಎಷ್ಟು ಗ್ಯಾಪ್ ಕೊಡ್ತೀರೋ ಅಷ್ಟು ಬಿಸಿಲು ಸಿಗುತ್ತೆ, ಎಲ್ಲ ಸಿಗುತ್ತೆ. ಆಮೇಲೆ ಜಟ್ಟಿ ನೀರಿಗೂ ಅನುಕೂಲ ಆಗುತ್ತೆ ನೋಡ್ರಿ. ಇಲ್ಲಿವರೆಗೂ ಜೆಟ್ ನೀರು ಹೊಡಿತೈತೆ, ಆ ಸುತ್ತ ಎಲ್ಲ ಒಳ್ಳೆ ಸೋನೆ ಮಳೆ ತರ ಅದಕ್ಕೆ ಆಗ್ತಾ ಇದೆ.
ಹ್ಮ್ ಹ್ಮ್
ಇನ್ನು ಸಾಕು, ಅರ್ಧ ಗಂಟೆ ಆನ್ ಮಾಡಿ ಆಫ್ ಮಾಡಿ, ಅದ್ರ ತೇವಾಂಶ ಅಲ್ಲಿರುತ್ತೆ.
ಈಗ ಡ್ರಿಪ್ ಇರಿಗೇಷನ್ಗುನು ಈ ಒಂದು ನೀರಿನ ಮೆಥಡಿಗುನು ನೀರ್ ಯಾವ್ದ್ರಲ್ಲಿ ಜಾಸ್ತಿ ತಗೊಳುತ್ತೆ, ಅದ್ರ ನಿರ್ವಹಣೆ ಈಗ ನಾವು ಅದ್ರ ಬಗ್ಗೆನೇ ಮಾತಾಡ್ತಿರೋದ್ರಿಂದ ಒಂದು ಕ್ಯಾಲ್ಕುಲೇಟಿವ್ ಆಗಿ ಹೇಳೋದಾದ್ರೆ ಹೆಂಗೆ?
ಹ್ಮ್ ಹ್ಮ್ ಹೌದು. ಈಗ ಡ್ರಿಪ್ ಅಲ್ಲಿ ಎರಡರಿಂದ ಮೂರು ದಿನ ಕಂಟಿನ್ಯೂಸ್ ಹೊಡೆದ್ರೆ ಮಾತ್ರ ಅಲ್ಲಿ ಅನ್ಕ ನೀರು ಇಷ್ಟಾರ ನೆನೆಯುತ್ತೆ, ಇಷ್ಟೇ ಅಲ್ಲಿರೋದು ಅಷ್ಟೇ ನೆನೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಕಟ್ಕೊಂಡಿದ್ರೆ ಅದು ನೆನೆ ನೆನೆಯೋದಿಲ್ಲ, ಅದೊಂದಕ್ಕೋಸ್ಕರ ಮತ್ತೆ ಆನ್ ಮಾಡ್ಬೇಕು.
ಹ್ಮ್ ಹ್ಮ್
ಇದು ಆ ಸಮಸ್ಯೆ ಬರಲ್ಲ. ಪ್ರತಿ ಸ್ಟಾರನ್ನು ಭೂಮಿನ ತೇವಾಂಶ ಕಾಪಾಡಿ ಅರ್ಧ ಅಡಿ ನೆನೆಸ್ಬೋದು, ಒಂದ್ ಇಂಚ್ ನೆನೆಸ್ಬೋದು, ಇಲ್ಲ ಅಂದ್ರೆ ಸ್ವಲ್ಪ ಒಣಗೈತೆ ಅಂದ್ರೆ ನಾವು ಹತ್ತು ನಿಮಿಷ ಆನ್ ಮಾಡಿ ಆಫ್ ಮಾಡ್ಬೋದು.
ಹ್ಮ್
ನೀರನ್ನ ತುಂಬಾ ಸೇಫ್ ಮಾಡ್ಬೋದು. ಆಮೇಲೆ ಒಂದ್ ಎರಡನೇದು ರಿಪೇರಿ ತುಂಬಾ ಈಸಿ, ಇಲ್ಲೇ ನಿಂತ್ಕೊಂಡು ನೋಡ್ಬೋದು ಎಲ್ಲಿ ಕಟ್ಕೊಂಡಿದೆ ಏನಾಗಿದೆ ಅಂತ.
ಸೊ ಈಗ ನೀವೇನ್ ಈ ಮಧ್ಯ ಎರಡು ಅಡಿಕೆ ಮಧ್ಯ ಏನ್ ಹಾಕಿದ್ರಿ ಇದೆಲ್ಲ, ಸೊ ಒಟ್ನಲ್ಲಿ ನೀವ್ ಹೇಳ್ತಾ ಇರೋದಂದ್ರೆ ಪರ್ಮನೆಂಟ್ ಆಗಿ ಇದು ಡ್ರಿಪ್ ಪರ್ಮನೆಂಟ್, ಇದು ಸ್ಪ್ರಿಂಕ್ಲರ್ ಪರ್ಮನೆಂಟ್, ಮತ್ತೆ ಏನು ಎತ್ತಾಕೋದು ಇದ್ ಮಾಡೋದು ಏನು ಇರಲ್ಲ ಅಂತ ಹೇಳ್ತಾ ಇದ್ರಿ.
ಹಾ ಪರ್ಮನೆಂಟು, ಹ್ಞೂ ಪರ್ಮ್ ಪರ್ಮನೆಂಟು ಎತ್ತದೇನಿಲ್ಲ ಏನಿಲ್ಲ.
ಈಗ ಹಾವು ಏನಾದ್ರೂ ಸೇರ್ಕೊಂಡಾಗ ನೀವ್ ಹೆಂಗೆ ಅಲ್ಲಿಗೆ ಹೋಗೋದೇ ಇಲ್ಲ?
ಹಾಂ ಸರ್, ನಾವು ಅಲ್ಲಿ ಹೋಗಲ್ವಲ್ಲ ಸರ್, ಅಲ್ಲಿಗೇನು ಅವಶ್ಯಕ ನೋಡಿ. ಇಲ್ಲೆಲ್ಲ ನಾವು ಗೇಮೆ ಮಾಡಿದ್ದೀವಿ, ಇದು ತೋರ್ಸಂಗೆ ಇದು ಗೇಮೆ ಮಾಡಿದ್ದೀವಿ, ಅಲ್ಲಿಗೇನು ಹೋಗೋ ಅವಶ್ಯಕತೆ ಇರಲ್ಲ. ಅವು ಸೇರ್ಕೊಳುತ್ತೆ ಅಂದ್ರೆ
ಅಲ್ಲಲ್ಲ, ನಾನ್ ಹೇಳ್ತಾ ಇರೋದು ಏನಂದ್ರೆ ಅಲ್ಲಿಗೆ ಹೋಗಲ್ಲ ಅಂತಂದ್ರೆ ನಾವು ರೆಗ್ಯುಲರ್ ಹೋಗಲ್ಲ.
ಹ್ಮ್
ಈಗ ಒಂದು ಬೆಳೆ ಅಡಿಕೆ ಫಸ್ಲಿಗೆ ಬಂದಾಗ ಸೊ ಈ ಸೈಡ್ ಗೊನೆ ಬಂದಾಗ ಈ ಸೈಡ್ ಕಿತ್ಕಂತೀವಿ, ಆ ಸೈಡ್ ಏನಾದ್ರೂ ಬಂದಾಗ ಹೆಂಗೆ ನಿರ್ವಹಣೆ?
ಹ್ಮ್ ಹೌದು. ಈಗ ಏನಾಗುತ್ತೆ ಅಂದ್ರೆ ವಾಹನಗಳಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗುತ್ತೆ ಅಂದ್ರೆ ವಾಹನ ಹೊಡೆಯಕ್ಕೆ ಇರಕ್ಕಾಗಲ್ಲ, ಹಂಗೆಲ್ಲ ಮಾಮೂಲಿ ಆಗಿರುತ್ತೆ, ಅದನ್ನೆಲ್ಲ ಇದ್ ಮಾಡಕ್ ಆಗಲ್ಲ.
ಕರೆಕ್ಟ್. ಹ ಹ
ಅವೆಲ್ಲ ಶೂ ಹಾಕೊಂಡೇನೋ ಮೇಂಟೈನ್ ಮಾಡ್ತಾರೆ.
ಹ ಹ
ಬಟ್ ನಾವು ಹಂಗಂತ ಹೋದ್ರೆ ಈಗ ಆರ್ಗ್ಯಾನಿಕ್ ಇದು ಕೆಮಿಕಲ್ ತಂದು ಹಾಕ್ಬೇಕಾಗುತ್ತಲ್ಲ.
ಕರೆಕ್ಟ್. ಈಗ ನೀವು ಮಧ್ಯ ಈಗ ಎರಡ್ ಇಂಚಿಂದ ರೆಡ್ಯೂಸರ್ ಒಂದು ಕಾಲ್ ಮಾಡಿದಿರಾ ಇಲ್ಲ ಒಂದೂವರೆ ಮಾಡಿದಿರಾ?
ಒಂದು ಕಾಲು ಒಂದು ಕಾಲು ಸೆಂಟ್ರಲ್, ಹ್ಮ್ ಸೆಂಟ್ರಲ್ ಒಂದು ಕಾಲು ಅದ್ದಿದ್ದೆ.
ಅದ್ದಿರೋದು ಅದ್ದಿರೋದು ಹಾ ಒಂದು ಕಾಲಿಂದ ಅದು ಎಷ್ಟು ಇಂಚ್ ಅದು?
ಆಮೇಲೆ ಇಲ್ಲಿ ಈ ಈ ಸಿಸ್ಟಮ್ ಹೆಂಗಿದೆ ಅಂದ್ರೆ ಇದಕ್ಕೆ ನಮಗೆ ಬೇಡ ನೀರು ಅಂತಂದ್ರೆ ಆಫ್ ಮಾಡ್ಬೋದು ಅಲ್ಲ.
ಹಾ ಅಲ್ಲ ಗೊತ್ತಾಯ್ತು ಆಫ್ ಮಾಡೋದು. ಅದು ಎಷ್ಟು ಇಂಚ್ ಅದು ಪೈಪು?
ಈ ಅದು ಬಹುಶಃ ಮೂ ಮುಕ್ಕಾಲು ಇಂಚ್ ಇರ್ಬೇಕು, ಅದು ಮರ್ತಿದ್ದೀನಿ, ಮುಕ್ಕಾಲು ಇಂಚಿದೆ.
ಮುಕ್ಕಾಲು ಇಂಚು. ಹಾ ಹಾ
ಆಮೇಲೆ ಇನ್ನೂ ಒಂದು, ಆಮೇಲೆ ಭೂಮಿ ಏನಾಗುತ್ತೆ ಅಂದ್ರೆ ಒಂದೊಂದ್ಸಲ ತೋಟಗಳು ಈ ಕಡೆ ತಗ್ಗಿರ್ತವೆ, ರೈಟ್ ಸೈಡು ರೈಟ್ ಸೈಡ್ ತಗ್ಗಿರುತ್ತೆ ಏನ್ ಸರ್, ಇಲ್ಲಿ ಸ್ವಲ್ಪ ದಿಬ್ಬ ಇರುತ್ತೆ.
ಹಾ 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 ಅವ್ರಿಗೆ ಕಾಲ್.
ಈ ದಿಬ್ಬ ಇದ್ದಾಗ ಏನಾಗುತ್ತೆ, ಈ ದಿಬ್ಬದಲ್ಲಿ ಸ್ವಲ್ಪ ಒಣವೇ ಇರುತ್ತೆ, ತಗ್ಗಲ್ಲಿ ಹಸಿ ಇರುತ್ತೆ.
ಹಾ
ಅವಾಗ ಇದಕ್ಕೆ ಮಾತ್ರ ನೀರು ಕೊಡ್ಬೋದು, ಅದಕ್ಕೆ ನೀವು ಕೊಡಬಾರ್ದು.
ಹಾ
ಸಮತೋಲನವನ್ನ ಕಾಪಾಡ್ಬೋದು ಇದಾದ್ರೆ ಮಾತ್ರ. ಅದೇ ಇದ್ರಲ್ಲಿ ಆಗಲ್ಲ ಸರ್, ಯಾವುದು ಹನಿ ನೀರಾವರಿಲಿ ಆಗಲ್ಲ. ಆಮೇಲೆ ಇದು ದುಡ್ಡು ಸೇವ್ ಆಗುತ್ತೆ, ಜನಕ್ಕೆ ಜಾಸ್ತಿ ಖರ್ಚು ಬರಲ್ಲ.
ಹಾ ಏನೇನು ಭೂಮಿ ಎತ್ತರ ಇದ್ದು ಹಾ
ಏನೊಂದು ಪೈಪು ಇಲ್ಲಿಂದ ಅಲ್ಲಿಗೆ ಎರಡು ಲೆಂತ್ ಪೈಪ್ ತೇವಾಂಶ ಈಗ ತಗ್ಗು ನೋಡಿ, ಇದು ಇದು ತಗ್ಗಲ್ಲಿ ಏನಾಗುತ್ತೆ ಅಂದ್ರೆ ಮಳೆ ನೀರು ನಿಂತು ಜಾಸ್ತಿ ತಗ್ಗಲ್ಲಿ ನೀರು ತೇವಾಂಶ ಜಾಸ್ತಿ ಇರುತ್ತೆ ಆಲ್ಮೋಸ್ಟ್ ತಗ್ಗಲ್ಲಿ. ದಿಬ್ಬದ ಇದು ಸ್ವಲ್ಪ ದಿಬ್ಬ ಇರೋದ್ರಿಂದ ಇಲ್ಲಿ ಒಣವೇ ಇರುತ್ತೆ. ಒಣವೇ ಆದಾಗ ಆ ತಗ್ಗಲ್ಲಿ ಹಸಿ ಇದ್ದಾಗ ಎರಡನ್ನೂ ಆನ್ ಮಾಡೋದು ಬೇಡ, ಇದೊಂದು ಆನ್ ಮಾಡ್ಬೋದು ಅವಾಗ. ಈ ಬ್ಯಾಚ್ ಡ್ರಿಪ್ಪಲ್ಲಿ ಹೆಂಗೆ ಆನ್ ಮಾಡ್ತೀರಾ?
ಅಲ್ಲ, ಡ್ರಿಪ್ ಅಲ್ಲೂ ಹಂಗೆ ಆನ್ ಮಾಡ್ಬೋದಲ್ಲ,
ಡೈರೆಕ್ಟ್ ಹೋಗ್ತಾ ಇರುತ್ತೆ, ಎಲ್ಲಕ್ಕೂ ಹೋಗ್ತಾ ಇರುತ್ತೆ ಅದು.
ಅಂದ್ರೆ ಅದಕ್ಕೆ ವಾಲ್ಗಳು ಇಟ್ಕೊಂಡ್ರೆ ಅದನ್ನು ಕಂಟ್ರೋಲ್ ಮಾಡ್ಬೋದು.
ವಾಲ್ ಮಾಡ್ಬೋದು, ಆದ್ರೆ ಈ ತರ ಆಯಲ್ವಲ್ಲ ನೀರು.
ಓಕೆ, ಈಗ ನಿಮ್ಮ ಈಗ ಪ್ರೆಸೆಂಟ್ ಈಗ ಬರ್ತಾ ಇರೋ ಒಂದು ಬೋರ್ವೆಲ್ ನೀರಲ್ಲಿ ಎಷ್ಟು ಜೆಟ್ ರನ್ ಆಗುತ್ತೆ?
ಯಾ ಕನಿಷ್ಠ ಪಕ್ಷ ಒಂದ ಮೂವತ್ತರ ಮೇಲಿರ್ಬೋದು ಅನ್ಸುತ್ತೆ, ನಾನು ಲೆಕ್ಕ ಹಾಕಿಲ್ಲ.
ಹಾ, ಮೂವತ್ತು ಜೆಟ್ ರನ್ ಆಗುತ್ತೆ ಒಂದು ಗೇಟ್ ವಾಲ್ಗೆ.
ನಮ್ಮದು ನೀರು ಚೆನ್ನಾಗಿದೆ. ಹಾ ಹಾಂ
ಮಿನಿಮಮ್ ಈಗ ಈಗ ಒಂದು ಗೇಟ್ ವಾಲ್ ಆನ್ ಮಾಡಿದ್ರೆ ಎಷ್ಟು ಜೆಟ್ ಇದಾವೆ ಈಗ?
ಹಾಂ ಒಂದು ನಾಲ್ಕು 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 ಐದು ಅವರೇಜು, ನಾಲ್ಕೈದು ಕೊಡ್ಬೋದು.
ಅಪ್ರಾಕ್ಸಿಮೇಟ್ ಒಂದು ಐದು ಇದಾವ, ನಾಲ್ಕು ಇದಾವ? ಹಾ ಹಾ ಹಾ.
ಇದೇ ಇದು ಇದು ಸ್ಪೀಡ್ ಕಮ್ಮಿ ಇಟ್ಟಿದ್ದೀನಿ ನಾನು.
ಸೊ ಈ ಜೆಟ್ ನ ಆಲ್ಮೋಸ್ಟ್ ಈಗ ಶುಂಠಿ ಜೆಟ್ ಅಂತಾನು ಕರೀತಾರಲ್ಲ, ಇದೆಯಾ ಅಲ್ವಾ?
ಹಾಂ ಹಾಂ ಹೌದು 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 ಶುಂಠಿ ಜೆಟ್ ಅಂತ ಕರೀತಾರೆ.
ಇದೆ ನಮ್ ಶುಂಠಿ ಜೆಟ್ಟೆ.
ಬಟ್ ಶುಂಠಿಗೆ ಅಂತಲ್ಲ, ತೋಟಕ್ಕೆ ಎಲ್ಲರೂ ಹಿಂಗೆ ಮಾಡ್ರೆ ಫೈನ್ ಅಂತ ಹೇಳ್ತೀನಿ ನೋಡ್ರಿ. ಏಕ ನೆನೀತೈತಿ ಇಲ್ಲಿ, ಚೆನ್ನಾಗಿ ನೆಂದೈತಿ.
ಎಷ್ಟು ವರ್ಷದ ಗಿಡ ಇದು ಅಡಿಕೆ?
ಇದು ನಾಲ್ಕು ವರ್ಷದ್ದು ಸರ್.
ಹಾ,
ಈಗ ಎಲ್ಲ ಒಂಬಾಳೆ ಹೊಡಿಯಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ನಾನು ಇದನ್ನ
ಮಧ್ಯೆ ಏನಾರ ನಿಗಾ ಏನಾದ್ರು ಕಡಿಮೆ ಆಯ್ತಾ?
ಹಾಂ ನಿಗ ಕಡಿಮೆ ಆಗಿತ್ತು ಅಂತಂದರೆ ನಾನು ಮನೆ ಕಡೆ ಹೇಳಿ, ನಾನು ಮನೆ ವಿಡಿಯೋ ಮಾಡಿದ್ರಲ್ಲ, ಮನೆ ಕಡೆ ನಾನು ಎರಡು ವರ್ಷ ಬರೀ ಮನೆ ಕಡೆನೇ ಇದಾಗಿ ಈ ಕಡೆ ನಾನು ಏನು ತಗೊಂಡಿರ್ಲಿಲ್ಲ.
ಹಾ,
ಈಗ ಇದು ಸಮಯ ಸಿಕ್ಕೈತೆ, ನಿಮ್ಮನ್ನ ಅದಕ್ಕೆ ಭೇಟಿಯಾಗಿದ್ದು. ಒಂದ್ಸಲ ಇದನ್ನ ಕೊಡಿ, ಪಾಪ ಅವರು ಕಾಯ್ತಾ ಇರ್ತಾರೆ.
ಈಗ ಒಂದು ಥಾಟ್ ಏನಂದ್ರೆ ನಿಮ್ದು ನಿಮ್ದು ಒಂದು ನಿಮ್ಮ ಒಂದು ಅಜೆಂಡಾ ಏನಂದ್ರೆ ಕೃಷಿದು ನೀರಿನ ನಿರ್ವಹಣೆ ಈ ರೀತಿ ಇರಬೇಕು.
ಇರಬೇಕು.
ಡ್ರಿಪ್ ಅಲ್ಲಿ ಜಾಸ್ತಿ ಡ್ರಿಪ್ ಮಾಡ್ತಾ ಹೋದಾಗ ಲೈಕ್ ಲ್ಯಾಟ್ರಲ್ ಕಟ್ಗಳದಿರುತ್ತೆ, ಹಾಫ್ ಅನ್ ಇಂಚ್ ಮಾಡಿದಾಗ ಇಲ್ಲಿ ಜಾಸ್ತಿ ನೆನೆಯಲ್ಲ.
ಹಂಗೆ ಜಾಸ್ತಿ ದಿನ ಒಂದು ನೀರು ಹೊಡೆದ್ರು ನೆನೆಯಲ್ಲ, ಬೇಗ ಎಲ್ಲ ಬೇರೆ ನೆನೆಯಲ್ಲ, ಒಂದೇ ಸೈಡ್ ನೆನೆಯುತ್ತೆ, ಆ ಕಡೆ ನೆನೆಯಲ್ಲ.
ಆಗ ಆಮೇಲೆ ಕಾಸ್ಟ್ ಆಫ್ ಎಫೆಕ್ಟ್ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ?
ಇದು ಸ್ವಲ್ಪ ಕಡಿಮೆ ಅಂತಲೇ ಅನ್ಸುತ್ತೆ. ಅದೆಲ್ಲ ಲ್ಯಾಟ್ರಲ್ ಇದಕ್ಕೂ ಹೋಲ್ಸಿದ್ರೆ ಇದು ಕಡಿಮೆ ಅಂತಲೂ ಅನ್ಸಲ್ಲ, ಸೇಮ್ ಇರ್ಬೋದೇನೋ. ಬಟ್ ಏನಂತಂದ್ರೆ ಇದು ಈಸಿ ಸರ್, ಇದು ರಿಪೇರಿನೇ ಬರಲ್ಲ ಇನ್ನ. ಇದು ರಿಪೇರಿನೇ, ಇದು ಒಳಿಲ್ ತಿನ್ನೋದು ಯಾವ ಪ್ರಾಬ್ಲಮ್ಮು ಇರಲ್ಲ. ಆಮೇಲೆ ಮಧ್ಯದಲ್ಲಿ ನಾನೇನಾದ್ರು ಗುಂಡಿ ತೆಗ್ಸಿ ಏನು ಮುಚ್ಚಿಲ್ಲ, ಅಲ್ಲೇ ಹಾಕ್ಬಿಟ್ಟು ಅದ್ರ ಮೇಲೆ ಕಸ ಹಾಕಿದ್ದೀನಿ ಅಷ್ಟೇ. ಆ ಜೆಟ್ಕುಳಿ ಮಾತ್ರ ಬಡ್ಡೆಗೆ ಸ್ವಲ್ಪ ಮಣ್ಣು ಕೊಟ್ಟಿದ್ದೀನಿ ನಿಂತ್ಕೊಳ್ಳಿ.
ಸೊ ಬೇಕು ಅಂದಾಗ ಈ ಪೈಪ್ ನ ಅಲ್ಲಿಗೆ ಒಂದು ಇದನ್ನ ರಿಮೂವ್ ಮಾಡ್ಬಿಟ್ಟು ಅದನ್ನ ಬೇಕಾದ್ರೆ ನೀವು ಕಲ್ಟಿವೇಶನ್ ಮಾಡಿದ್ರೆ ಕಲ್ಟಿವೇಶನ್ ಮಾಡ್ಬೋದು.
ಹ್ಞೂ, ಬೇಕಂತ ತಕ್ಕೋಬೋದು ತಕ್ಕೋಬೋದು ಬಟ್ ಇನ್ನೇನು ತಕ್ಕಂತೀರಾ, ಇನ್ನು ಅಡಿಕೆ ಬರ್ತಾ ಇರಬೇಕು, ಅದ್ರ ಪಡ್ಗದಿರುತ್ತೆ, ವೇಸ್ಟ್ ಏನಾಗಲ್ಲ. ಆಮೇಲೆ ಕಾಯಿ ಬೀಳೋದು ಯಾವ ಇದಿಲ್ಲ, ದೂರ ಐತೆ, ಮಧ್ಯದಲ್ಲಿದೆ. ಆಮೇಲೆ ಇದು ಹೆಂಗೆ ಅಂದ್ರೆ ತೆಂಗಿನ ತೋಟನೂ ಇದೆ ಇಲ್ಲಿ, ತೆಂಗಿನ ತೋಟನೂ ಇದೆ, ಅಡಿಕೆ ತೋಟ ನಾನು ಸೆಂಟ್ರಲ್ ಮಾಡಿದ್ದೀನಿ, ತೆಂಗಿನ ತೋಟ ಈ ಕಡೆ ಇದೆ. ಆ ಥರ ಅದಕ್ಕೆ ತೆಂಗಿಗೆ ಅಂತ ತಲೆ ಕೆಡಿಸ್ಕೊಳಲ್ಲ, ತೆಂಗಿಗೆಲ್ಲ ನೀರು ಕೊಡಕ್ಕೆ ಹೋಗಲ್ಲ.
ಆ ತೆಂಗಿನ ಮಧ್ಯನೂ ಮೂರ್ ಮೂರ್ ಲೈನ್ ಎರಡೆರಡು ಲೈನ್ ತುಂಬಾ ಚೆನ್ನಾಗ್ ಮಾಡಿದೀರಾ.
ಹ್ಞೂ, ಆಮೇಲೆ ಜಾಗನ ವೇಸ್ಟ್ ಮಾಡಿಲ್ಲ ನಾನು, ಪ್ರತಿಯೊಂದು ಜಾಗಕ್ಕೂ ಅಡಿಕೆ ಕಟ್ಟಿದ್ದೀನಿ, ಈ ಜಾಗ ವೇಸ್ಟ್ ಇಲ್ಲ.
ನೀರು ಹ್ಮ್ ಮೆಣಸು ಕೂಡ ಹಾಕಿರಂಗಿದ್ದೀರಲ್ವಾ ಈಗ ಇತ್ತೀಚೆಗೆ?
ಮೆಣಸು ಹಾಕಿದ್ದೀನಿ. ಅದೇ ನಾನು ಹೇಳಿದ್ನಲ್ಲ, ಎರಡು ವರ್ಷ ನಾವು ಫ್ರೀ ಇಲ್ದಲ್ಲೇ ಅವೆಲ್ಲ ಪೆಂಡಿಂಗ್ ಇದಾವೆ, ಈಗೆಲ್ಲ ರೆಡಿ ಮಾಡ್ತೀನಿ.
ಬೇರೆ ಏನೇನ್ ಬೆಳೆ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ?
ಇನ್ನ ಸರ್ ತುಂಬ ಕ ರಿಸ್ಕಿ ಆಗೋದು, ಲೇಬರ್ ಇಟ್ಟು ಮಾಡೋಂಥದ್ದು ಏನು ಮಾಡೋಕೆ ಹೋಗಲ್ಲ ನಾನು. ಮಾಡಿದ್ರೆ ಇಷ್ಟೇ, ನಾನು ಅಡಿಕೆ ಮತ್ತು ತೆಂಗು ಅಷ್ಟೇ, ಇದ್ರೊಳಗೆ ಇನ್ನೇನು ಮಾಡಲ್ಲ. ಇದನ್ನ ಕಲ್ಟಿವೇಶನ್ ಮಾಡ್ತೀನಿ, ಉಕ್ಕೆ ಹೊಡೆಯಲ್ಲ ನಾನು. ರೋಟ್ರಲ್ಲಿ ನಾನು ಇದನ್ನ ಇದು ಮಾಡ್ತೀನಿ ಅಷ್ಟೇ, ನಾನು ಭೂಮಿನ ಅಗತೆ ಮಾಡ್ತೀನಿ ಅಷ್ಟೇ. ಇದು ಅಗತೆ ಮಾಡೋದು ಅದೆಲ್ಲ ಬೇಕಾದ್ರೆ ನಿಮಗೆ ಮಾಹಿತಿ ಕೊಡ್ತೀನಿ ನಾನು, ಯಾವ್ದು ಯಾವ ಥರ
ಮಿತ್ರರೇ ನೋಡಿ, ಇದು ಈ ಒಂದು ಫ್ಲಾಟ್ ಅಲ್ಲಿ ನೀವೇನಾದ್ರು ಡಿಸೈನ್ ಮಾಡೋದಾದ್ರೆ, ಯಾಕೆಂದ್ರೆ ಈಗ ದೂರದಲ್ಲಿ ಇರ್ತೀರಾ ಏನು ಗೊತ್ತ, ಅದನ್ನ ಒಂದು ವಿಚಾರ ನೋಡ್ತಾ ಇರ್ತೀರ ವಿಡಿಯೋನ. ನೋಡಿ, ಒಂದು ತೆಂಗಿನ ಮರದಿಂದ ಮತ್ತೊಂದು ತೆಂಗಿನ ಮರಕ್ಕೆ ಸಾಧಾರಣ ಒಂದು ಇಪ್ಪತ್ತೆಂಟು ಅಡಿ ಮೂವತ್ತಡಿ ಇದೆ. ಸೊ ನಾನು ರಫ್ಲಿ ನಾನೊಂದು ಒಂದು ಕ್ಯಾಲ್ಕುಲೇಟಿವ್ ಹೇಳ್ತೀನಿ ನೋಡಿ. ಈ ಇದೊಂದು ತೆಂಗಿನ ಮರ ಅಂತಂದ್ರೆ ಇದೊಂದು ತೆಂಗಿನ ಮರ ಆ ಸೊ ನೋಡಿ, ಇದೊಂದು ತೆಂಗಿನ ಮರ, ಆ ತೆಂಗಿನ ಮರ ಮತ್ತೆ ಇದು ಅಡಿಕೆ, ಈ ಎರಡರ ಮಧ್ಯೆ ಸಾಧಾರಣ ಒಂದು ಹತ್ತಡಿ ಇದೆ. ಮತ್ತೆ ಈ ಅಡಿಕೆಯಿಂದ ಮತ್ತೊಂದು ಅಡಿಕೆಗೆ ಎಂಟಡಿ ಇದೆ, ಕಮ್ಮಿ ಇದೆ, ಅದು ಎಂಟಡಿ ಒಂದು ಅಪ್ರಾಕ್ಸಿಮೇಟ್ ಇಟ್ಕೊಂಡ್ರೆ ಒಂದು ಹದಿನೆಂಟು ಅಡಿ ಆಯ್ತು.
ಕಮ್ಮಿ ಇದೆ ಇನ್ನ. ಹಾಂ ಹಾಂ ಎಸ್,
ಸೊ ನಂತರ ಮತ್ತೆ ಆ ಅಡಿಕೆಯಿಂದ ಮತ್ತೆ ಇನ್ನೊಂದು ತೆಂಗಿನ ಮರಕ್ಕೆ ಟೋಟಲ್ ಆ ಕಡೆ ಒಂದು ಹತ್ತಡಿ, ಸೊ ಟೋಟಲ್ ಒಂದು ಇಪ್ಪತ್ತೆಂಟು ಅಡಿ ಡಿಸೈನ್ ನಾವು ಮಾಡ್ಬೋದು. ಸೊ ಮಧ್ಯೆ ಏನ್ ಎಂಟಡಿ ಇದೆ, ಈ ಒಂದು ಅಡಿಕೆಯಿಂದ ಇನ್ನೊಂದು ಅಡಿಕೆಗೆ ಎಂಟಡಿ ಏನಿದೆ, ಆ ಅದ್ರ ಮಧ್ಯ ಇವರೇ ಮಾಡಿರ್ತಕ್ಕಂಥದ್ದು ಎರೆಹುಳ ತೊಟ್ಟಿನ ನಾವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿ ಮತ್ತೆ ಅದನ್ನ ಉತ್ಪಾದನೆ ಮಾಡಿದ್ಮೇಲೆ ತಂದು ಅದನ್ನ ಹಾಕೋದು ಎಲ್ಲ ಲೇಬರ್ ಕಾಸ್ಟ್ ಜಾಸ್ತಿ ಬರುತ್ತೆ ಅಂತ ಹೇಳಿ ಸೊ ಇವರೇ ಒಂದು ಐಡಿಯಾ ಮಾಡಿ ಇಲ್ಲೇನೆ ಇಲ್ಲೇನೆ ಆ ಒಂದು ಎರೆಹುಳ ತಂದ್ಬಿಟ್ಟು ಇಲ್ಲೇ ಅದು ತೇವಾಂಶನು ಮೇಂಟೈನ್ ಆಗುತ್ತೆ.
ಆ ಎರೆಹುಳಿ ತೊಟ್ಟಿ ಮಾಡ್ಬೋದು ಅದು ತಂದು ಹಾಕಿ ಇಲ್ಲೇ ಇಲ್ಲೇ ಆಗ್ಬೇಕದು.
ಸೊ ಎರೆಹುಳನ ಮತ್ತೆ ಎಲ್ಲೂ ತಗೊಂಡೋಗೋದು ಇರಲ್ಲ, ಭೂಮಿಯಲ್ಲೇ ಅದು ಫಲವತ್ತತೆನ ಹೆಚ್ಚು ಮಾಡ್ತದೆ ಅಂತ ಒಂದು ಉದ್ದೇಶ. ಮತ್ತೆ ವಾಟರ್ ಸೋರ್ಸ್ ನ ಅಂದ್ರೆ ಈ ಕೆಳಗಡೆಗೆ ನೀರಿನ ಒಂದು ಇದನ್ನ ಯಾವ ರೀತಿ ಎರೆಹುಳ ನಿಮಗೆ ಗೊತ್ತು ಹೋಲ್ಸ್ ನ ಜಾಸ್ತಿ ಮಾಡುತ್ತೆ, ರಂಧ್ರಗಳು ಜಾಸ್ತಿ ಆದಾಗ ನೀರು ತಂತಾನೆ ಭೂಮಿಗೆ ಇಳೀತದೆ, ಅವಾಗ ಬೆಳೆನೂ ಸೂಪರ್ ಆಗಿ ಬರುತ್ತೆ ಅಂತ ಹೇಳಿ
ಆಮೇಲೆ ಎಲ್ಲಾ ಬೇರಿಗೂ ನೀರು ಸಿಗುತ್ತೆ ಸರ್, ತನು ತಂಪು ಸಿಗುತ್ತೆ, ಎರೆಹುಳಿಗೆ ಆಹಾರನೂ ಆಗುತ್ತೆ.
ತಂಪು ಸಿಗುತ್ತೆ ಅನ್ನೋ ಒಂದು ಕ್ಯಾಲ್ಕುಲೇಟಿವ್ ಆಗಿ ಮಾಡಿದ್ದಾರೆ.
ಹೌದು.
ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ರೈತ ಯಾವ ವಿಜ್ಞಾನಿಗೂ ಕಡಿಮೆ ಇಲ್ಲ, ಯಾವ ಇಂಜಿನಿಯರಿಗೂ ಕಡಿಮೆ ಇಲ್ಲ ಅಂತ.
ಆಮೇಲೆ ತುಂಬಾ ಕಡಿಮೆ ದುಡ್ಡಲ್ಲಿ ಮಾಡಿರೋದು, ತುಂಬಾ ರಿಸ್ಕಿಯಾಗಿ ಯಾವುದೂ ಇಲ್ಲ. ಆಮೇಲೆ ಇದನ್ನು ಗೇಮೇ ಮಾಡಲ್ಲ, ಬೇರೆ ಅರಿಯಲ್ಲ.
ಸೊ ನಿಮಗೆ ನೀವೇನಾದ್ರೂ ಡ್ರಿಪ್ ಮಾಡ್ಬೇಕು, ಹಾಫ್ ಅನ್ ಇಂಚು, ಈಗ ತೆಂಗಿನ ಮರ ಬುಡ ಹೋಯ್ತಪ್ಪ, ಬುಡ ಹಾಳಾಗುತ್ತೆ, ಐವತ್ತರ ಹತ್ರ ತಾಟಿರುತ್ತೆ, ಅದಕ್ಕೊಂದು ಪರ್ಯಾಯ ವ್ಯವಸ್ಥೆ ನಾನು ಏನ್ ಮಾಡ್ಬೋದು ಅಂತ ಅನ್ನೋದಾದ್ರೆ, ನೀವೇನಾದ್ರೂ ಹೊಸದಾಗಿ ಪ್ಲಾಂಟೇಶನ್ ಮಾಡಿ ಅಥವಾ ಈಗ ಪ್ಲಾಂಟೇಶನ್ ಮಾಡಿದ್ದು ಕೂಡ ಬೇರೆ ಏನಾರು ಮಾಡೋದಾದ್ರೆ ಈ ಡಿಸೈನ್ ನ ಕಂಪ್ಲೀಟ್ ಆಗಿ ಮಾಡ್ಕೊಳ್ಳಿ. ಯಾಕೆಂದ್ರೆ
ಇದು ಸರ್ ತೆಂಗಿನ ತುದಿ ಬೇರಿಗೆ ನೀರು ಸಿಗ್ತೈತೆ ಈಗ, ಅಡಿಕೆಗೂ ಸಿಗ್ತೈತೆ, ಬೇರಿಗೂ ಸಿಗ್ತೈತೆ. ಇಲ್ಲಿ ಬೇರಿನ ಬೇರು ಕಿತ್ತಿಲ್ಲ ನಾನು, ಜೆ ಸಿ ಬಿ ತರ್ಸೋದು ಅದೆಲ್ಲ ಗುಂಡಿ ತರ್ಸೋದು ಎಲ್ಲ ಏನೂ ಮಾಡಿಲ್ಲ ನೋಡಿ.
ತೆಂಗಿಗೂ ಸಿಗ್ತಾ ಐತೆ ಆಲ್ಮೋಸ್ಟ್.
ಇಲ್ಲಿ ನೀರು ಕೊಡ್ತೀನಿ ಅಷ್ಟೇ, ತೆಂಗಿನ ನೀರು ಕೊಡಲ್ಲ. ಬಟ್ ತೆಂಗು ಏನು ಕಡಿಮೆ ಇಲ್ಲ ಸರ್, ಸೂಪರ್ ಆಗೈತೆ.
ಅದ ಹೇಳಿದ್ರ ನೂರ ಎಂಬತ್ತು ಕೆಜಿ ನೋಡಿ, ನೀರು ಸಮರ್ಪಕವಾಗಿ ನಿರ್ವಹಣೆ ಆಗ್ತಾ ಇದೆ ನಿಜವಾಗ್ಲು.
ಹಾ,
ಇದು ಈ ಪ್ಲಾನ್ ನನಗೆ ಗೊತ್ತಿದ್ರೆ ನಿಜವಾಗ್ಲು ನನ್ನ ತೋಟದಲ್ಲೂ ನಾನು ಮಾಡ್ತಾ ಇದ್ದೆ. ನಾನು ಹಾಫ್ ಅನ್ ಇಂಚ್ ಮಾಡ್ಬಿಟ್ಟಿದ್ದೀನಿ ಆಲ್ರೆಡಿ, ಆದ್ರೆ ಬೇರೆ ಡಿಸೈನ್ ಏನಾದ್ರು ಮಾಡ್ಬೇಕು ಅಂತ ಅನ್ಕೊಂಡಿದೀನಿ.
ಕೆಮಿಕಲ್
ಒಬ್ಬ ರೈತ ಮತ್ತೊಬ್ಬ ರೈತನ ಹತ್ರ ಹೋದಾಗ ವಿಡಿಯೋ ಮಾಡಕ್ಕೆ ಆ ವಿಡಿಯೋ ಸಕ್ಸಸ್ ಆಗುತ್ತೆ ಅನ್ನೋದು ನನ್ನ ಒಂದು ಅನುಭವ. ನಾನಿಲ್ಲಿ ಏನೋ ವಿಡಿಯೋ ಮಾಡಿ ವ್ಯೂಸ್ಗೋಸ್ಕರ ಅಂತಲ್ಲ ನಾನು ಮಾಡ್ತಾ ಇರೋದು. ಒಂದ್ ಕ್ಯಾಲ್ಕುಲೇಟಿವ್ ಹಂಡ್ರೆಡ್ ಪರ್ಸೆಂಟ್ ರೈತ ಆಗಿದ್ರೆ ಮಾತ್ರ ಅವ್ನ ವಿಡಿಯೋಗಳು ಸಕ್ಸಸ್ ಆಗಿ ಅವ್ನ ಇನ್ನೊಬ್ಬ ರೈತನ್ ಕನ್ವೆ ಮಾಡಕ್ ಸಾಧ್ಯ.
ಹೌದು, ಒರಿಜಿನಲ್.
ಇಲ್ಲ ಅಂತಂದ್ರೆ ಬರೀ ಅವ್ನ್ ಬಂದು ಒಂದ್ ವಿಡಿಯೋ ಮಾಡಿ ಒಂದ್ ವ್ಯೂಸ್ ಮಾಡ್ಬೋದು. ಈ ತರ ಒಂದು ಕ್ಯಾಲ್ಕುಲೇಟಿವ್ ಆಗಿ ಮಾಡಿ ನೀವು ಕೂಡ ಲಾಭದಾಯಕವಾದಂತ ಒಂದು ಆ, ರೈತಾಪಿ ಇದರಿಂದ ಇದರಲ್ಲಿ ನೀವು ಕೂಡ ಲಾಭವನ್ನ ಪಡ್ಕೊಳ್ಳಿ ಕೃಷಿಯಲ್ಲಿ ಅಂತ ಹೇಳ್ತೇವೆ. ಒಂದು ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ಆಮೇಲೆ ಸರ್ ಆಮೇಲೆ ಸರ್ ಇದು ಇದ್ರ ಜೊತೆನೆ ನಾವು ಜೀವಾಮೃತನೂ ಕೊಡ್ಬೋದು, ನೀರಿನ ಜೊತೆ.
ಹಾ, ಇದು ಸ್ಪ್ರಿಂಕ್ಲರ್ ಇದರಲ್ಲಿ
ಹಾ, ಸ್ಪ್ರಿಂಕ್ಲರ್ ಅಲ್ಲಿ ಎಲ್ಲ ನಾವು ಗೊಬ್ಬರದ ಜೀವಾಮೃತ ಎಲ್ಲ ಕೊಡ್ತಾರೆ, ಎಲ್ಲದಕ್ಕೂ ಹಾ ಕೊಡ್ಬೋದು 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 ಅದೊಂದು ಈಸಿ ಇದೆ.
ವೆಂಚೂರಿ ಮುಖಾಂತರ ಪಾಸ್ ಮಾಡ್ಬೋದು. ಕರೆಕ್ಟ್. ಆರ್ಗ್ಯಾನಿಕ್ ಲಿಕ್ವಿಡ್ ಮೆನ್ಯೂರ್ಸ್ ಕೂಡ ಇದ್ ಮಾಡ್ಬೋದು.
ಹೌದು, ಅಷ್ಟೇ
ತುಂಬಾ ಚೆನ್ನಾಗಿದೆ ಈ ಕಾನ್ಸೆಪ್ಟ್ ನಲ್ಲಿ. ಏನ್ ಕೊಡಕ್ಕಾಗಲ್ಲ ಹೇಳಿ, ಎಲ್ಲಾ ಕೊಡ್ಬೋದು. ಈಗ ನೋಡಿ, ರೋಟಾವೇಟರ್ ಮಾಡಿದರೆ ಗೊಬ್ಬರ ಇಲ್ಲಿ ಚೆಲ್ಬೋದು ಡೈರೆಕ್ಟ್.
ಕೊಡ್ಬೋದು ಖಂಡಿತ. ಆಮೇಲೆ ಸರ್ ಈಗ ಮೊಟ್ಟೆ, ತೆಂಗಿನ ಮೊಟ್ಟೆ ರೇಟ್ ಎಲ್ಲ ಬಿದ್ದೋಗಿದೆ ಅಂತಾರಲ್ಲ, ಮೊಟ್ಟೆ ಎಲ್ಲ ತಂದು ಇದ್ರೊಳಗೆ ಹಾಕ್ಬೋದು ಸರ್ ಈಗ ನಾವು.
ನಿಜವಾಗ್ಲೂ ಅದ್ಭುತವಾದಂತ ಕಾನ್ಸೆಪ್ಟ್ ಇದು. ಇದರಲ್ಲಿ ಎಲ್ಲಾ ಮಲ್ಟಿಪರ್ಪಸ್ ಇದೆ.
ಹೌದು,
ಖಂಡಿತ ಈ ವಿಡಿಯೋವನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಈಗ ಸರ್, ಈಗ ಆ, ನಿಮ್ಮ ಈ ಒಂದು ಫ್ಲಾಟ್ ಅಲ್ಲಿ ಸೊ ಸಾಧಾರಣ ಎಷ್ಟು ಅಡಿಕೆ ಹಿಡಿದಿದೆ? ಈಗ ಒಂದು ಅದ ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ ಒಂದು ಎಕರೆಗೆ ಅಥವಾ ನಿಮ್ಮ ಒಂದು ಕ್ಯಾಲ್ಕುಲೇಟಿವ್ ಆಗಿ ಎಷ್ಟು ಅಡಿಕೆ ಹಿಡಿದಿದೆ, ಎಷ್ಟು ಒಂದು ಅಡಿಕೆನ ಹಾಕಿದಿರ ನೀವ್ ಹೇಳಿ?
ಹ್ಮ್ ಸರ್, ಇದು ಕರೆಕ್ಟಾಗಿ ಒಂದ್ ಎಕರೆ ಹತ್ತು ಗುಂಟೆ ಇದೆ. ಒಂದ್ ಎಕರೆ ಹತ್ತು ಗುಂಟೆಲ್ಲಿ ಎಪ್ಪತ್ತು ಅರವತ್ತೈದರಿಂದ ಎಪ್ಪತ್ತು ತೆಂಗಿನ ಗಿಡ ಇದೆ ಇದ್ರೊಳಗಡೆ. ತೆಂಗಿನ ಗಿಡ ಅಲ್ದಲೆ ಹ್ಮ್ ಅರವತ್ತರಿಂದ ಎಪ್ಪತ್ತು ತೆಂಗಿನ ಗಿಡ ಇದೆ.
ಅರವತ್ ಅರು ಒಂದ್ ಎಕರೆಲಿ ಅರವತ್ತು ಎಪ್ಪತ್ತು ಹಾಕಿದೀರಾ? ಏ ರಾಂಗ್ ಕ್ಯಾಲ್ಕುಲೇಷನ್ ಅನ್ನಪ್ಪ.
ಇಲ್ಲ ಸರ್, ಇಲ್ಲಿಂದ ಲೆಕ್ಕ ಮಾಡಿ, ಇಲ್ಲೇ ನೋಡಿ, ನೀವು ಎಣಿಸ್ಕೊಳ್ಳಿ.
ಹಾ ಹಾ ಒಂದ್ ಎಕರೆ ಹತ್ತು ಗುಂಟೆ.
ಒಂದ್ ಎಕರೆ ಹತ್ತು ಗುಂಟೆ ಸರ್, ಹತ್ತು ಗುಂಟೆ.
ಹಾ, Okay okay.
ಆಮೇಲೆ ಅಷ್ಟೊಂದಾಯ್ತಾ. ನೆಕ್ಸ್ಟ್ ಅಡಿಕೆ ಒಂಬೈನೂರು ಇದೆ ಇದ್ರೊಳಗಡೆ, ಒಂಬೈನೂರು ಅಡಿಕೆ ಇದೆ.
ಹಾ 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 ಒಂಬೈನೂರು ಒಂದ್ ಎಕರೆಗೆ.
ಒಂದ್ ಎಕರೆ ಒಂದ್ ಎಕರೆ ಹತ್ತು ಗುಂಟೆಲಿ ಒಂಬೈನೂರು ಅಡಿಕೆ ಇದೆ.
ಹಾ
ಒಂದ್ ಅಡಿನೂ ವೇಸ್ಟ್ ಇಲ್ಲ ಅನ್ನೋ ತರ. ಆಮೇಲೆ ಒಂದ್ ಸೈಡ್ ಉಕ್ಕೆ ಅಷ್ಟೇ ಇದು, ಒಂದ್ ಸೈಡ್ ಮಾತ್ರ ಉಕ್ಕೆ, ಈ ಇನ್ನೊಂದ್ ಸೈಡ್ ಉಕ್ಕೆ ಹೊಡೆಯಲ್ಲ, ಬರೀ ಹಿಂಗ್.
ಹಾ ಹಾ
ಆಮೇಲೆ ಟ್ಯಾಕ್ಟರ್ ಡಿವಲ್ ಡೀಸೆಲ್ ಸೇವ್ ಆಗ್ಬೇಕು ನಿಮ್ಗೆ. ಒಂದ್ ಸೈಡ್ ಹಿಂಗ್ ಹೋಗ್ಬೇಕು, ಆ ಕಡೆಯಿಂದ ಬರ್ಬೇಕು ಅಷ್ಟೇ.
ಹಾ ಹಾ
ತೆಂಗಿನ ಸಾಲಲ್ಲಿ ಮಾತ್ರ ಉಕ್ಕೆ, ಅಡಿಕೆ ಸಾಲಲ್ಲಿ ಇಲ್ಲ ಅಷ್ಟೇ ಅದು.
ಸೊ ಬ್ಯೂಟಿಫುಲ್ ಆಗಿ ಕಾನ್ಸೆಪ್ಟ್ ಚೆನ್ನಾಗಿದೆ. ಖಂಡಿತ ನೀವು ಕೂಡ ರೈತರುಗಳು ನಮ್ಮ ಒಂದು ರೈತಾಪಿ ವರ್ಗದವರಿಗೆ ಹೆಚ್ಚು ಹೆಚ್ಚಿನದಾಗಿ ಇನ್ಫಾರ್ಮೇಶನ್ ನ ಶೇರ್ ಮಾಡಿ, ಅವರು ಕೂಡ ಈ ಒಂದು ಇದನ್ನ ಈ ಒಂದು ಎಂಜಿನಿಯರ್ ಇದಾರಲ್ಲ, ಈ ಚೇತಣ್ಣ ಅವರು, ನಮ್ಮ ರೇಣುಕಾ ಪ್ರಶಾಂತ್ ಅಣ್ಣ ಅವರು ಇದಾರಲ್ಲ, ಚಿಟ್ಟಿ ಅವರು, ಇವರು ಈ ಒಂದು ಇದನ್ನ ನೀವು ಕೂಡ ಅಳವಡಿಸ್ಕೊಳ್ಳಿ. ವಿಡಿಯೋವನ್ನ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರೂ ಕೂಡ ಈ ವಿಡಿಯೋವನ್ನ ಕಂಪ್ಲೀಟ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದೀನಿ. ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್.